ಹಾಯ್, ಹಲೋ, ನಮಸ್ಕಾರ, welcome back. Name is Vinu. ಇವತ್ತು ಕೆಲಸದಿಂದ ಸ್ವಲ್ಪ ಬೇಗ ಬಂದೆ. ಕೆಲಸ ಸ್ವಲ್ಪ ಬೇಗ ಆಯಿತು, ಹಾಗಾಗಿ ಸ್ವಲ್ಪ ಬೇಗ ಬಂದೆ ಮನೆಗೆ. ಹಾಗಾಗಿ kannada Tulu ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಅಂದರೆ ವಿಡಿಯೋ ಸುಮ್ಮನೆ ಮಾಡ್ತಿದ್ದೀನಿ. ಯೂಟ್ಯೂಬ್ನ ಡಬ್ಬ ನನ್ನ ಮಕ್ಕಳು ಒಂದೇ ಒಂದು ವೀಡಿಯೋನೂ ವೈರಲ್ ಮಾಡಲ್ಲ. ಆದರೂ ವೀಡಿಯೋ ಮಾಡ್ತಾನೆ ಇದ್ದೀನಿ. ಒಂದು 900ಕ್ಕಿಂತ ಜಾಸ್ತಿ ಆಗಿದೆ ನಾನು ವೀಡಿಯೋ ಮಾಡಿರೋದು. ತುಂಬ ಕಡಿಮೆ ವೈರಲ್ ಆಗಿದ್ದು. ಒಂದೊಂದು ಬಾರಿ ಅನಿಸುತ್ತೆ, ಈ ಯೂಟ್ಯೂಬ್ನ ಡಬ್ಬ ನನ್ನ ಮಗ ನನ್ನ ಕೈಗೆ ಸಿಗಬೇಕು, ಈ ಓನರ್, ಯೂಟ್ಯೂಬ್ನ ಓನರ್ ಯಾವನಿದ್ದಾನೆ ಅವನು ನನ್ನ ಕೈಗೆ ಸಿಗಬೇಕು, ಅವನ ಗ್ರಾಚಾರ ಬಿಡಿಸ್ಬೇಕಂತ ಅನಿಸುತ್ತೆ. ಈ ಥರ ನನಗೆ ಅನಿಸುತ್ತೆ. ಯಾಕಂದರೆ ಎಷ್ಟೋ ವೀಡಿಯೋ ಇವಾಗ ನಾನು ಡೈಲಿ ವೀಡಿಯೋ ಹಾಕ್ತಿರ್ತೀನಿ. ಕೆಲವರೆಲ್ಲ ಹೇಳ್ತಾರೆ ಡೈಲಿ ವೀಡಿಯೋ ಹಾಕಿದರೆ ಯಾವುದಾದ್ರೂ ಒಂದಾದರೂ ವೈರಲ್ ಆಗುತ್ತೆ ಅಂತ. ಡೈಲಿ ಅಲ್ಲ, ನಾನು ದಿವಸದಲ್ಲಿ 2-3 ಬೇಕಾದರೆ ಹಾಕ್ತೀನಿ. ಇವತ್ತು ನಿನ್ನೆ ಹಾಕಿದ್ದೀನಿ, ನಿನ್ನೊಂದು 5-6 ವೀಡಿಯೋ ಹಾಕಿದ್ದೀನಿ ಒಂದೇ ದಿವಸದಲ್ಲಿ. ಅದರಲ್ಲಿ ಒಂದನ್ನು ವೈರಲ್ ಮಾಡಿಲ್ಲ. ಇನ್ನು ಈ ಯೂಟ್ಯೂಬ್ನವ್ರು ಏನಂತ ಗೊತ್ತಿಲ್ಲ, ಅವರಿಗೆ ಯಾವ ಥರದ ವೀಡಿಯೋಸ್ ಬೇಕಾಗೋದು ಗೊತ್ತಿಲ್ಲ ವೈರಲ್ ಮಾಡೋಕ್ಕೆ. ಸೊ ವೀಡಿಯೋ ಮಾಡ್ತಾನೆ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ. ಅಣ್ಣ ಯೂಟ್ಯೂಬ್ದಾಗಲೇ ದಾದ ಯಾನ್ ಮನೆ ಪೂಜೆ ಪಂಡದು ವೀಡಿಯೋ ವೈರಲ್ ಮನ್ಪುನ ಅಂದಾಜು ಇಜ್ಜ. ಡೈಲಿ ವೀಡಿಯೋ ಪಾಡೊನ್ಲೆ, ಓಲ್ಲ ಒಂಜಿ ಒಂಜಿ ವೀಡಿಯೋನಲ್ಲ ವೈರಲ್ ಅನ್ಪುಲೆ. ಯಾನ್ ಪನ್ಪುನೆ ಅತ್ತೆ. ನಿಕ್ಲೆ tulu ಗೊತ್ತಾಪುಜಿ, ಕನ್ನಡಲ್ಲಿ ನಿಕ್ಲೆ ಅರ್ಥ ಆಪುಜಿ. ನಿಕ್ಲೆ ಎಂಚಿನಂದ ನಿಕ್ಲೆ ಇಂಗ್ಲೀಷ್ ಮಾತ್ರ ಅರ್ಥ ಆಪುನೆ. ಆಲೊಂಜಿ tulu ತಕ್ಲೆ ಕನ್ನಡ ತಕ್ಲೆ ದೀದಿಪ್ಪಂದೆ ಅವನಿಗೆ ಗೆಲ್ತನ್ಪೆ. ಓಕೆ, ಸುಮ್ಮನೆ ಯಾಕೆ ಮಾತಾಡೋದು? ನಾನು ಇದರಲ್ಲಿ ಏನು ಮಾತಾಡಿದ್ರು ಅದು ಟೈಮೇ ಅಷ್ಟೇ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಕನ್ನಡದಲ್ಲಿ ಹೇಳ್ತೀನಿ, ಆಮೇಲೆ ಅದನ್ನೇ ತುಳುವಲ್ಲಿ ನಾನು ಹೇಳ್ತೀನಿ, ಓಕೆನಾ? ಪ್ರತಿಯೊಂದು ವಿಡಿಯೋದಲ್ಲೂ ಇದೇ ಥರ ಹೇಳ್ತಾ ಇರ್ತೀನಿ. ಇವತ್ತು ನಾನು ಕೆಲಸದಿಂದ ಬೇಗ ಬಂದೆ. ಇನಿಯಾನ ಬೇಲೆಲ್ದು ಬೇಗ ಬತ್ತೆ. ಅರ್ಥ ಆಯ್ತಂತ ಅನ್ಕೊಳ್ತೀನಿ. ಇವತ್ತು ನಾನು ಕೆಲಸದಿಂದ ಬೇಗ ಬಂದೆ. ಇನಿಯಾನ ಬೇಲೆಲ್ದು ಬೇಗ ಬತ್ತೆ. ಬೇಲೆ ಅಂತ ಹೇಳಿದರೆ ಕೆಲಸಕ್ಕೆ ಬೇಲೆ ಅಂತ ಕರೆಯುವುದು, ಓಕೆನಾ? ತರಕಾರಿ ಬೇಲೆ ಅನ್ಕೋಬೇಡಿ, ತರಕಾರಿ ಬೇಲೆನೇ ಬೇಲೆ, ಇದು ಬೇಲೆನೇ ಬೇಲೆ. ತರಕಾರಿ ಬೇಲೆ ಇದೆಯಲ್ಲ ಅದು ಬೇರೆನೇ, ಈ ಬೇಲೆ ಅದು ಬೇರೆನೇ, ಓಕೆನಾ? ನೀನಂದ್ರೆ ನನಗಿಷ್ಟ, ಈ ಪಂಡ ಎಂಕಿಷ್ಟ, ನಿನ್ನ ನಗುವಂದ್ರೆ ನನಗಿಷ್ಟ, ನಿನ್ನ ತೆಲಿಕೆ ಪಂಡ ಎಂಕಿಷ್ಟ.
ಯಾರಿಗೆ ಸಾಲುತ್ತೆ ಸಂಬಳ ಸಂಬಳ, ಏರೆಗ್ ಯಾರುಂಡು ಸಂಬಳ ಸಂಬಳ. ನಮ್ಮ ಊರಲ್ಲಿ ತುಂಬ ಮಳೆ, ಸ್ವಲ್ಪನೂ ನಿಲ್ಲುವುದೇ ಇಲ್ಲ. ಆಕಾಶ ತೂತಾಗಿದೆ ಅಂತ ಅನಿಸುತ್ತೆ. ಎಂಕಲ್ನ ಊರುಡು ದಿಂಜ ಬರ್ಸ, ಚೂರ್ಲ ಉಂತುಜಿ, ಬಾನ ಒಟ್ಟೆ ತೋಜುಡು. ತಮಾಷೆಗೆ ಈ ಥರ ಎಲ್ಲ ಮಾತಾಡುವಂಥದ್ದು ನಾವು, ಓಕೆನಾ? ನನ್ನ ಸ್ನಾನ ಆಯಿತು, ದೇವರಿಗೆ ದೀಪ ಇಡಬೇಕು. ಎನ್ನ ಮೀದಾಂಡ್, ದೇವರಿಗೆ ದೀಪ ದೀಯೋಡು. ಎನ್ನ ಮೀದಾಂಡ್, ದೇವರಿಗೆ ದೀಪ ದೀಯೋಡು. ಸ್ವಲ್ಪ ನಿಧಾನವಾಗಿ ಹೇಳಿದ್ದೀನಿ, ನಿಮಗೆ ಅರ್ಥ ಆಗಬೇಕಂತ, ಓಕೆನಾ? ಅವನು ಯಾರಂತ ನನಗೇನು ಗೊತ್ತು, ಆಯೆ ಏರೆಂದು ಎಂಕ್ ದಾನೆ ಗೊತ್ತು. ಆಯೆ ಏರೆಂದು ಎಂಕ್ ದಾನೆ ಗೊತ್ತು. ಅವನು ಆಯೆ ಯಾರಂತ ಏರೆಂದು ನನಗೆ ಏನು ಗೊತ್ತು, ಎಂಕ್ ದಾನೆ ಗೊತ್ತು. ಓಕೆನಾ? ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ನಾನು ನಿನ್ನೆ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆ. ಯಾನ್ ಕೋಡೆ ಪಂಚಲಿಂಗೇಶ್ವರ ದೇವಸ್ಥಾನಗ್ ಪೋದಿತ್ತೆ. ದೇವಸ್ಥಾನಕ್ಕೆ, ದೇವಸ್ಥಾನಗ್ ಇಷ್ಟೇ ಡಿಫರೆನ್ಸ್ ಇರುತ್ತೆ, ಓಕೆನಾ? ಇದು ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಸ್ವಲ್ಪ ಬ್ಯಾಕ್ ತೆಗೀರಿ, ಮುಂದಕ್ಕೆ ತೆಗಿಬೇಡಿ, ಓಕೆನಾ? ಬ್ಯಾಕ್ ತೆಗೀರಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಒಬ್ಬರಿಗೆ ಶೇರ್ ಮಾಡಿ, ಅವರು ಇನ್ನೊಬ್ಬರಿಗೆ ಶೇರ್ ಮಾಡ್ತಾರೆ, ಓಕೆನಾ? ನೀವು ಶೇರ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಲೈಕ್ ಅಂತೂ ಕೊಡಿ. ನಾನು ಅದಂತೂ ಕೇಳ್ತೀನಿ, ಲೈಕ್ ಅಂತೂ ಕೊಡಿ. ಆವಾಗಲಾದರೂ ಯೂಟ್ಯೂಬ್ನವರು ನಮ್ಮ ವಿಡಿಯೋವನ್ನು ರೆಕಮೆಂಡೆಡ್ ಮಾಡ್ತಾರೆ, ಓಕೆನಾ? ಕೆಲವರೆಲ್ಲ ನನ್ನ ಹತ್ರ ಕೇಳ್ತಾರೆ, ಲೈಕ್ ಕೊಡಲಿಲ್ಲ ಏನಾಗುತ್ತೆ, ಎಲ್ಲ ಯೂಟ್ಯೂಬ್ನವರು ಒಂದೇ ಬಡ್ಕೊಳ್ತಾರೆ, ಲೈಕ್ ಕೊಡಿ ಲೈಕ್ ಕೊಡಿ ಅಂತ. ನಾವೆಲ್ಲ ಯಾಕೆ ಬಡ್ಕೊಳ್ತೀವಿ ಅಂದರೆ, ಸುಮ್ಮ ಸುಮ್ಮನೆ ಯಾರು ಬಡ್ಕೊಳ್ಳಲ್ಲ ಲೈಕ್ ಕೊಡಿ ಅಂತ. ಯಾವ ವೀಡಿಯೋಗೆ ತುಂಬ ಲೈಕ್ ಬಂದಿದೆ ಅಂಥ ವೀಡಿಯೋವನ್ನು ಯೂಟ್ಯೂಬ್ನವರು ರೆಕಮೆಂಡೆಡ್ ಮಾಡ್ತಾರೆ, ಓಕೆನಾ? ಲೈಕ್ ಕಡಿಮೆ ಇದ್ದದನ್ನು ಮಾಡಲ್ಲ. ಅದಕ್ಕೋಸ್ಕರ ಲೈಕ್ ಕೊಡಿ ಲೈಕ್ ಕೊಡಿ ಲೈಕ್ ಕೊಡಿ ಲೈಕ್ ಕೊಡಿ ಅಂತ ಕೇಳ್ತೀವಿ. ನೀವು ನಿನ್ನ ವೀಡಿಯೋ ಮಾರೆ ನೋಡಬೇಕು ಮಾರೆ, ಆದರೆ ಲೈಕ್ ಬೇರೆ ಕೊಡಬೇಕಾ ಅಂದ್ಕೊಳ್ತೀರ. ಸೊ ನಾವು ಅದಕ್ಕೋಸ್ಕರ ಕೇಳ್ತಿರ್ತೀವಿ ಅಷ್ಟೇ. ಒಂದು ಲೈಕ್ ಕೊಡಿ, ಏನು ತುಂಬ ಕಷ್ಟ ಇಲ್ಲ, ಒಂದು ಟಚ್ ಮಾಡಿದ್ರೆ ಅಲ್ಲಿ ಲೈಕ್ ಬಂದಾಯಿತು ಅಲ್ವಾ?
ಲೈಕ್ ಕೊಡ್ತೀರಂತ ಅಂದ್ಕೊಳ್ತೀನಿ, ಆಮೇಲೆ ನಂಗೆ ಗೊತ್ತಿಲ್ಲ. ನಾನು ಮೊನ್ನೆನೇ ಹೇಳಿದೆ ಅವನು ಸರಿ ಇಲ್ಲ ಅಂತ. ಯಾನ್ ಮುರನಿಯೇ ಪಂಡೆ ಆಯೆ ಸರಿಜ್ಜಿ ಎಂದು. ಇಲ್ಲಿ ಯಾರನ್ನು ತಗೊಂಡಿಲ್ಲ, ಇಲ್ಲಿ ನಾನು ಉದಾಹರಣೆಗೆ ಅಷ್ಟೇ ನಾನು ಹೇಳಿದಷ್ಟೇ, ಓಕೆನಾ? ನಿನಗೆ ನಾನು ಎಷ್ಟು ಹೇಳಿದರೂ ನಿನಗೆ ಅರ್ಥನೇ ಆಗಲ್ಲ. ನಿಕ್ಕ್ ಯಾನ್ ಏತ್ ಪಂಡಲ ನಿಕ್ ಅರ್ಥನೇ ಆಪುಜಿ. ನಿನಗೆ ನಾನು ಎಷ್ಟು ಹೇಳಿದರೂ ಅರ್ಥನೇ ಆಗುವುದಿಲ್ಲ. ನಿಕ್ಕ್ ಯಾನ್ ಏತ್ ಪಂಡಲ ಅರ್ಥನೇ ಆಪುಜಿ. ಸಿಂಪಲ್. ಅಣ್ಣ ತಮ್ಮ ಇಷ್ಟೇ, ಓಕೆನಾ? ನನ್ನ ಎಲ್ಲ ವ್ಯೂವರ್ಸಿಗೂ ಒಂದು ಮಾತು ಹೇಳಬೇಕು. ದಿವಸದಲ್ಲಿ 3 ಲೀಟ್ರ್ ನೀರು ಕುಡೀರಿ. ಅದಕ್ಕಿಂತ ಕಡಿಮೆ ಕುಡಿಲಿಕ್ಕೆ ಹೋಗಬೇಡಿ. 3 ಲೀಟ್ರಂತೂ ಕುಡೀರಿ, ನಿಮ್ಮ ಆರೋಗ್ಯ ಚೆನ್ನಾಗಿ ಇರುತ್ತೆ, ಓಕೆನಾ? ಇದಕ್ಕೊಂದು ಬಲವಾದ ಕಾರಣ ಇದೆ ನಾನು ಹೇಳಬೇಕಂದ್ರೆ, ಅದೇನಂತ ನಾನು ಇಲ್ಲಿ ಹೇಳ್ತಿಲ್ಲ. ಬಟ್ ನೀರಂತೂ ಕುಡೀರಿ, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಬರುತ್ತೆ, ಓಕೆನಾ? ಆದಷ್ಟು 3 ಲೀಟ್ರ್ ನೀರು ಕುಡೀರಿ. ಅದೇನಂತ ಪ್ರಾಬ್ಲಮ್ ಬರುತ್ತೆ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ಕಮೆಂಟಲ್ಲಿ ನನಗೆ ತಿಳಿಸಿ, ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ, ಓಕೆನಾ? ಎಲ್ಲ ಬಿಡಿಸ್ಬಿಟ್ಟು ಒಂದು ಸಪ್ರೇಟಾದ ಒಂದು ವಿಡಿಯೋ ಮಾಡ್ತೀನಿ. ಯಾಕೆ ಒಂಥರ ಇದೆಯಾ, ಏನಾಯಿತು? ದಾದ ಒಂಜಿ ನಮೂನೆ ಇಲ್ಲ ದಾದಾಂಡ್. ಸಿಂಪಲ್ ಅಲ್ವಾ? ಸಂಜೆ ಆಯಿತು, ಟೀ ಕುಡಿದು ಬರ್ತೀನಿ. ಬಯ್ಯಾಂಡ್, ಚಹಾ ಪಡೆದು ಬರ್ಪೆ. ಇದು ಉದಾಹರಣೆಗಷ್ಟೇ, ಓಕೆನಾ? ಸಂಜೆ ಆಯಿತು, ಬಯ್ಯ ಆಂಡ್, ಟೀ ಕುಡಿದು ಬರ್ತೇನೆ, ಚಹಾ ಪಡೆದು ಬರ್ಪೆ. ನಾಳೆ ನನ್ನ ಮನೆಗೆ ನನ್ನ ಫ್ರೆಂಡ್ ಬರ್ತಾನೆ. ಎಲ್ಲೆ ಎನ್ನ ಇಲ್ಲಡೆ ಎನ್ನ ಫ್ರೆಂಡ್ ಬರ್ಪೆ. ನನ್ನ ಅಂದರೆ ಎನ್ನ, ಓಕೆನಾ? ನಮ್ಮ ಅಂತ ಹೇಳಿದರೆ ಎಂಕಲ್ನ, ಅಂದರೆ ಇಲ್ಲಿ ಲೈನಲ್ಲಿರಲು ಅಂದರೆ ನಮ್ಮ ಮನೆಗೆ, ಎಂಕಲ್ನ ಇಲ್ಲಡೆ, ಓಕೆನಾ? ಈ ಥರ ಬಳಸ್ಕೊಳ್ಳುವಂಥದ್ದು. ನಾನಿವತ್ತು ಪೇಟೆಯಿಂದ ಮೀನು ತಂದೆ, 200 ರೂಪಾಯಿ ಕೊಟ್ಟೆ.
ತುಳುವಲ್ಲಿ ಇವಾಗ ಯಾನಿನಿ ಪೇಂಟೆರ್ದು ಮೀನು ಕೊಂತೆ 200 ರೂಪಾಯಿ ಕೊರಿಯೆ. 200 ರೂಪಾಯಿ, 200 ರೂಪಾಯಿ. ಅಂದರೆ ಇಲ್ಲಿ ತುಳುವಲ್ಲಿ ಇವಾಗ ನಾವು ಅಂಕೆಗೂ ಸ್ವಲ್ಪ ಡಿಫರೆನ್ಸ್ ಇರುತ್ತೆ. ಇವಾಗ ದುಡ್ಡಲ್ಲಿ ಅಂದರೆ ಕನ್ನಡದಲ್ಲಿ 100 ರೂಪಾಯಿ ಅಂತ ಹೇಳಿದರೆ ತುಳುವಿನಲ್ಲಿ 100 ರೂಪಾಯಿ. ಓಕೆನಾ? ಈ ಥರ ಬಳಸ್ಕೊಳ್ತೀವಿ. 100 ರೂಪಾಯಿ, 100 ರೂಪಾಯಿ, ಸ್ವಲ್ಪ ಡಿಫರೆನ್ಸ್ ಅಷ್ಟೇ. 200 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 300 ರೂಪಾಯಿ, 400 ರೂಪಾಯಿ, 400 ರೂಪಾಯಿ, ಸ್ವಲ್ಪ ಡಿಫರೆನ್ಸ್ ಅಷ್ಟೇ. ಓಕೆನಾ? ಓಕೆನಾ? ಅರ್ಥ ಇದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್, ಇವಾಗ ಕೆಲವರಿಗೆ ಹೊಟ್ಟೆ ನೋವು ಬಂದರೆ ಯಾವ ರೀತಿ ಹೇಳ್ತಾರೆ ಅಂತ ಇಲ್ಲಿ ತುಳುವಲ್ಲೂ ನಾನು ಹೇಳ್ತೀನಿ. ಓಕೆನಾ? ಕನ್ನಡದಲ್ಲಿ ಯಾವ ರೀತಿ ಹೇಳ್ತೀವಿ ನಾವು? ನನಗೆ ತುಂಬ ಹೊಟ್ಟೆ ನೋವು ಆಗ್ತಿದೆ, ಈ ರೀತಿ ಹೇಳ್ತೀವಿ. ಅದನ್ನೇ ತುಳುವಲ್ಲಿ ಎಂಕ್ ದಿಂಜ ಬಂಜಿ ಬೇನೆ ಉಂಟು. ನನಗೆ ತುಂಬ ಹೊಟ್ಟೆ ನೋವು ಆಗ್ತಿದೆ, ಎಂಕ್ ದಿಂಜ ಬಂಜಿ ಬೇನೆ ಒಂದುಂಡು. ಹೊಟ್ಟೆ ನೋವು, ಬಂಜಿ ಬೇನೆ. ಓಕೆನಾ? ಈ ರೀತಿ ಬಳಸ್ಕೊಳ್ಳುವಂಥದ್ದು. ಹೊಟ್ಟೆಗೆ ಬಂಜಿ. ನಾನು ನಿನ್ನೆ ಬರುವಾಗ ಕತ್ತಲಾಗಿತ್ತು. ಯಾನು ಕೋಡೆ ಬನ್ನಗ ಕತ್ತಲಾದಿತ್ತಂಡು. ನಾನು ನಿನ್ನೆ ಬರುವಾಗ ಕತ್ತಲಾಗಿತ್ತು. ಯಾನು ಕೋಡೆ ಬನ್ನಗ ಕತ್ತಲಾದಿತ್ತಂಡು. ಕತ್ತಲೆ ಆದಿತ್ತಂಡು. ಓಕೆನಾ? ಕತ್ತಲೆ ಆದಿತ್ತಂಡು. ಸಿಂಪಲ್ ಅಲ್ವಾ? ಕಮೆಂಟಲ್ಲಿ ಹಾಕೋಕ್ಕೆ ಬರ್ಬೇಡಿ, ನಿನಗೆ ಸಿಂಪಲ್ ನಮಗೆ ಕಷ್ಟನಪ್ಪ ಅಂತ. ಸ್ಟಾರ್ಟಿಂಗ್ ಮಾತ್ರ ಸ್ವಲ್ಪ ಕಷ್ಟ ಅನಿಸುತ್ತೆ. ಓಕೆನಾ? ಅದೇನು ಹೇಳ್ತಾರಲ್ಲ, ಕಲಿಯುವವರಿಗೆ ಬ್ರಹ್ಮವಿದ್ಯೆ, ಕಲಿತ ಮೇಲೆ ಇಲಿವಿದ್ಯೆ ಅಂತ ಹೇಳ್ತಾರಲ್ಲ, ಅದೇ ಥರ ಎಲ್ಲನೂ. ನೆಕ್ಸ್ಟ್ ಇನ್ನೊಂದು ಹೇಳ್ತೀನಿ. ಯಾರಾದರೂ ನಿಮ್ಮ ಮುಂದೆ ತುಂಬ ಪರಿಚಯದವರು ಬಂದಾಗ, ಸುರೇಶಣ್ಣ ಇಡಬಲೆ ಇರು ಓಲಿಪ್ಪುಣೆ ದಿಂಜ ಅಪರೂಪ ಯಾರು ತುಯ್ಯರ್ ನಿಜ್ಜರು. ಇದನ್ನು ತುಳುವಲ್ಲಿ ಸುರೇಶಣ್ಣ ಇಡಬಲೆ ಇರು ಓಲಿಪ್ಪುಣೆ ದಿಂಜ ಅಪರೂಪ ಯಾರು ತುಯ್ಯರ್ ನಿಜ್ಜರು. ಸುರೇಶಣ್ಣ ನೀವು ಇಲ್ಲಿ ಬನ್ನಿ, ನೀವೆಲ್ಲಿರೋದು, ತುಂಬ ಅಪರೂಪ ಆಗೋಗ್ಬಿಟ್ಟಿದ್ದೀರಾ, ನೋಡಲಿಕ್ಕೇ ಸಿಗಲ್ಲ ನೀವು. ಅದನ್ನೇ ತುಳುವಲ್ಲಿ ಸುರೇಶ ನೆಡೆಬಲೆ ಈರ್ ಓಲಿಪ್ಪುಣೆ ಈರ್ ದಿಂಜ ಅಪೂರ್ಪಾಯರ್ ತೂಯರ್ನ ತಿಕ್ಕುಜಾರ್, ಈ ಥರ ಬಳಸುವಂಥದ್ದು, ಓಕೆನಾ? ನೆಕ್ಸ್ಟ್ ಯಾವ ರೀತಿ ಹೇಳೋದಂತ ಹೇಳ್ತೀನಿ. ಮನೆಯಲ್ಲಿ ತೆಂಗಿನ ಎಣ್ಣೆ ಮುಗಿದಿದೆ, ಪೇಟೆಗೆ ಹೋಗ್ಬಿಟ್ಟು ತೆಂಗಿನ ಎಣ್ಣೆ ತರಬೇಕು. ಇಲ್ಲಲು ತಾರಾಯ್ದೆಣ್ಣೆ ಮುಗೀತಂಡು, ಪೇಂಟೆಗೆ ಪೋದು ತಾರಾಯ್ದೆಣ್ಣೆ ಕೊನೋಡು. ಅರ್ಥ ಆಯ್ತಂತ ಅನ್ಕೊಳ್ತೀನಿ. ತೆಂಗಿನ ಎಣ್ಣೆ, ತಾರಾಯ್ದ ಎಣ್ಣೆ, ಓಕೆನಾ? ಅಂದರೆ ತುಳುವಲ್ಲಿ ತೆಂಗಿನಕಾಯಿಗೆ ತಾರಾಯಿ ಅಂತ ಕರೆಯುವಂಥದ್ದು, ಓಕೆನಾ? ಇನ್ನು ಸಕ್ಕರೆಗೆ ಸಕ್ಕರೆ ಅಂತಲೇ ಹೇಳ್ತೀವಿ, ಬೆಲ್ಲಕ್ಕೆ ಬೆಲ್ಲ ಅಂತಲೇ ಹೇಳ್ತೀವಿ, ಓಕೆನಾ? ಚಾವಡಿಗೆ ಚಾದ ಪೊಡಿ ಅಂತ ಹೇಳ್ತೀವಿ, ಓಕೆನಾ? ಚಾದ ಪೊಡಿ, ಚಾದ ಪೊಡಿ ಕಣಲೆ, ಚಾವಡಿ ತನ್ನಿ, ಈ ರೀತಿ ಹೇಳುವಂಥದ್ದು, ಓಕೆನಾ? ಅವನು ಸಣ್ಣ ಹುಡುಗ, ಆ ಎಲ್ಯ ಆನು, ಆಯೆ ಎಲ್ಯ ಆನು, ಓಕೆನಾ? ಆನು ಹುಡುಗ, ಆನು, ಆಯೆ ಅವನು, ಎಲ್ಯ ಸಣ್ಣ, ಆನು ಹುಡುಗ, ಓಕೆನಾ? ಈ ಥರ ಬಳಸುವಂಥದ್ದು. ನನ್ನನ್ನು ತಮಾಷೆ ಮಾಡಬೇಡ, ನನಗೆ ಕೋಪ ಬರ್ತದೆ, ಈ ರೀತಿ ಕೆಲವರೆಲ್ಲ ಹೇಳುವಂಥದ್ದಿದೆ, ಓಕೆನಾ? ಅದನ್ನು ತುಳುವಲ್ಲಿ ಏನನ್ನು ಮಕಾರ ಮಲ್ಪೊಚ್ಚಿ, ಎಂಕ ಕೋಪ ಬರ್ಪುಂಡು. ಕನ್ನಡದಲ್ಲಿ ಸಿಟ್ಟಂತನೂ ಹೇಳ್ತಾರೆ, ಕೆಲವರು ಕೋಪ ಅಂತಲೂ ಹೇಳ್ತಾರೆ, ಓಕೆನಾ? ಕೆಲವರು ಕೋಪ ಅಂತ ಹೇಳೋದನ್ನು ನಾನು ನೋಡಿದ್ದೀನಿ, ಹಾಗಾಗಿ ನಾನು ಕೋಪ ಅಂತಲೇ ಇಲ್ಲಿ ಬಳಸ್ಕೊಂಡಿದ್ದೀನಿ, ಓಕೆನಾ? ಸಿಟ್ಟು ಅಂತಲೂ ಅನ್ಕೋಬೋದು ನೀವು, ಸಿಟ್ಟಿಗೇನೆ ಇಲ್ಲಿ ಕೋಪ ಅಂತ ನಾವು ತುಳುವಲ್ಲೂ ಹೇಳುವಂಥದ್ದು, ಓಕೆನಾ? ಕೋಪ, ಪಿಸಿರು, ಹೆಂಗೆ ಪಿಸಿರು ಬರ್ಪುಂಡು, ಈ ಥರ ತುಳುವಲ್ಲೂ ಕೆಲವರೆಲ್ಲ ಹೇಳ್ತಾರೆ, ಓಕೆನಾ? ಎರಡೆರಡು ಹೆಸರಿರುತ್ತೆ. ಅವನು ಪಾಪದ ಹುಡುಗ, ಅವನ ಬಾಯಿಗೆ ಬೆರಳಿಟ್ಟರೆ ಅವನಿಗೆ ಕಚ್ಚಲಿಕ್ಕೂ ಗೊತ್ತಿಲ್ಲ. ಆಯ ಪಾಪದ ಆನು, ಆಯನ ಬಾಯಿಗೆ ನಿಕಲು ಬೆರಲ್ದಿಂದ ಆಯಗ ತುಚ್ಚೆರ್ಲ ಗೊತ್ತುಜ್ಜಿ ಅಲ್ವಾ? ಇದು ಸ್ವಲ್ಪ ಅರ್ಥ ಆಗಲಿಕ್ಕೆ ಕಷ್ಟ ಇದೆ, ಯಾಕಂದರೆ ಸ್ವಲ್ಪ ಉದ್ದಕ್ಕೆ ಹೇಳಿದ್ದೀನಿ. 5 ಗಂಟೆಗೆ ಬಂದಿದ್ದೇನೆ, ಇವಾಗ 5:30 ಆಯಿತು, ರಾತ್ರಿ ಆಗ್ತಾ ಬಂತು. ಆದಷ್ಟು ಬೇಗ ಎಂಡ್ ಮಾಡ್ತೀನಿ. ಆಮೇಲೆ ಲೈಟೆಲ್ಲ ಹಾಕಬೇಕಾಗುತ್ತೆ, ಅಷ್ಟೆಲ್ಲ ಟೈಮ್ ತಗೊಳ್ಳಲ್ಲ. ಯಾವಾಗ ನಂಗೆ ಫ್ರೀ ಇರ್ತೀನಿ ಆವಾಗ ಮಾತ್ರ ನಾನು ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಹೊರಗಡೆ ಹೋದಾಗ ಅಲ್ಲೇನಾದರೂ ವೀಡಿಯೋ ತೆಗೆದರೆ ಅದನ್ನು ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ಯೂಟ್ಯೂಬ್ಗೆ ಅಂತ ನಮ್ಮ ಟೈಮ್ ಕೊಡಲ್ಲ, ಯಾಕಂದರೆ ಫಸ್ಟಿಗೆ ನಾನು ಹೇಳಿದ್ದೀನಿ ಯೂಟ್ಯೂಬ್ನವರ ಹಣೆ ಬರ, ಯೂಟ್ಯೂಬ್ನ ಓನರ್ಗಳ ಹಣೆ ಬರ, ಓಕೆನಾ? ಕೊನೆಗೊಂದು ಹಾಡು ಹೇಳ್ತೀನಿ.
ಅದು ಕನ್ನಡದಲ್ಲಿ ಇದೆ, ಅದನ್ನು ನಾನು ತುಳುವಲ್ಲಿ ನಾವು ಯಾವ ರೀತಿ ಹಾಡಬಹುದು ಅಂತ ಒಂದು ಲೈನಲ್ಲಿ ಹೇಳ್ತೀನಿ, ಓಕೆನಾ? ಅಂದರೆ ನಾನಿಲ್ಲಿ ಯಾವುದೊಂದು ಅಭ್ಯಾಸ ಮಾಡ್ಕೊಂಡು ಬಂದಿಲ್ಲ, ಡೈರೆಕ್ಟಾಗಿ ನಾನಿಲ್ಲಿ ಒಂದು ಅದರಲ್ಲಿ ಯಾವ ಥರ ಹಾಡಿದೆ ಅದನ್ನಿಲ್ಲಿ ಹಾಡ್ತಿದ್ದೀನಿ ಅಷ್ಟೇ. ಸ್ವಲ್ಪ ಚೇಂಜ್ ಆಗ್ಬೋದು. ರಾಜನಿಗೆ ತುಳುವಲ್ಲಿ ಅರಸು ಅಂತ ಕರೆಯುವಂಥದ್ದು, ಓಕೆನಾ? ಓಕೆ, ಸ್ಟಾರ್ಟ್ ಮಾಡ್ತೀನಿ. Bombe heluthaite ಮತ್ತೆ ಹೇಳುತೈತೆ ನೀನೇ ರಾಜಕುಮಾರ. ಇದನ್ನೇ ತುಳುವಲ್ಲಿ ಯಾವ ರೀತಿ ಹಾಡಬಹುದು ಅಂದರೆ, ಗೊಂಬೆ ಪನೊಂದುಂಡು ಬೊಕಲ ಪನೊಂದುಂಡು ಈಯೇ ಅರಸು ಮಗೆ. ಅಂದರೆ ರಾಜಕುಮಾರ ಅಂದರೆ ರಾಜನ ಮಗನಿಗೆ, ಮಗನ ಹೆಸರು ಅಲ್ಲಿ ಬರುವಂಥದ್ದು ಅನಿಸುತ್ತೆ. ಆಮೇಲೆ ಗೊತ್ತಿಲ್ಲ, ನಮ್ಮ ಅಣ್ಣವರ ಹೆಸರು ರಾಜಕುಮಾರ್ ಅಂತಿದೆ, ಅವರಿಗೆ ಹೇಳಿರುವಂಥದ್ದಾಗಿರ್ಬೋದು. ರಾಜಕುಮಾರ ಅರಸು ಮಗೆ, ಓಕೆನಾ? ರಾಜನ ಮಗ, ಅರಸುನ ಮಗೆ, ಓಕೆನಾ? ಈ ಥರ ಬರುವಂಥದ್ದು. ನಾನು ಕೊನೆಗೊಂದು ಶಬ್ದ ಹೇಳಿದ್ದೀನಿ, ಅರಸು ಮಗೆ ಅಂತ, ಓಕೆನಾ? ಇದು ಕರೆಕ್ಟ್ ಅಂತ ನಾನು ಹೇಳಲ್ಲ. ಅಂದರೆ ಇದನ್ನೆಲ್ಲಾದರೂ ಈ ಸಾಂಗ್ ಏನಾದರೂ ನಮ್ಮ ಅಣ್ಣವ್ರಿಗೆ, ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಈ ಸಾಂಗನ್ನು ಮಾಡಿರೋದಂದರೆ ಇದು ಇದಕ್ಕೆ ಕರೆಕ್ಟ್ ಸೂಟ್ ಆಗಲ್ಲ, ಓಕೆನಾ? ರಾಜಕುಮಾರ ಅಂದರೆ ಈ ರಾಜ ಏನಿರ್ತಾರೆ ಅವರಿಗೆ ಹೇಳಿದರೆ, ಅವರಿಗೆ ಈ ಸಾಂಗನ್ನು ಹೋಲಿಸಿದರೆ, ನಾನು ಈ ಕೊನೆಗೆ ಏನು ಹೇಳಿದ್ದೀನಿ ಅರಸು ಮಗೆ ಅಂತ, ಅದು ಕರೆಕ್ಟಾಗಿರುತ್ತೆ, ಓಕೆನಾ? ಎಲ್ಲ ನಾನು ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಓಕೆ, ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಓಕೆ, ಇದನ್ನೇ ತುಳುವಲ್ಲೂ ಹೇಳ್ತೀನಿ. ಓಕೆ, ಎನ್ನ ವಿಡಿಯೋ ನಿಕ್ಲೆ ಇನಿ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪುಲೆ. ನನದ ವಿಡಿಯೋ ತಿಕ್ಬೆ ಅಡೆ ಮುಟ್ಟ ಮಾತಾಗ್ಲ. ನಮಸ್ಕಾರ.